ಇಬ್ಬರು ಪಂಡಿತರು ಮತ್ತು ಬಡವನು. ಕೂಡಿಡುವುದರಿಂದ ಐಶ್ವರ್ಯ ಹೆಚ್ಚಾಗುತ್ತದೆ ಎಂದ ಒಬ್ಬ ಪಂಡಿತ. ಸರಿಯಾದ ಕಾರ್ಯದಲ್ಲಿ ತೊಡಗಿಸುವುದರಿಂದ ಐಶ್ವರ್ಯ ಬೆಳೆಯುತ್ತದೆ ಎಂದ ಎರಡನೇ ಪಂಡಿತ. ಇದನ್ನು ಪರೀಕ್ಷಿಸಲು ಒಬ್ಬ ಬಡವನಿಗೆ ನೂರು ರೂಪಾಯಿಗಳನ್ನು ಕೊಟ್ಟು ಇದನ್ನು ಜೋಪಾನವಾಗಿಡು, ನೀನು ಶ್ರೀಮಂತನಾಗುವೆ ಎಂದನು. ಬಡವನು ಅದನ್ನು ತನ್ನ ರುಮಾಲಿನಲ್ಲಿ ಅಡಗಿಸಿಟ್ಟನು. ಹಣದ ಜೋಪಾನಕ್ಕಾಗಿ ಹಗಲು ರಾತ್ರಿ ಎಚ್ಚರದಿಂದ ಇರುತ್ತಿದ್ದನು. ಒಂದು ದಿನ ಅವನು ಕೆಲಸಕ್ಕೆ ಹೋಗುತ್ತಿದ್ದಾಗ ಹದ್ದು ಅವನ ರುಮಾಲನ್ನು ಹಾರಿಸಿಕೊಂಡು ಹೋಯಿತು. ಅದರ ಜೊತೆ ಇದ್ದ ಹಣವೂ ಹೋಯಿತು. ಸ್ವಲ್ಪ ಸಮಯದ ನಂತರ ಇಬ್ಬರೂ ಪಂಡಿತರು ಅವನ ಹತ್ತಿರ ಬಂದರು. ಬಡವನ ಕತೆ ಕೇಳಿ ಮೊದಲನೇ ಪಂಡಿತನು, ಹದ್ದು ಹಣವನ್ನು ಹಾರಿಸದಿದ್ದರೆ ಇವನು ಶ್ರೀಮಂತನಾಗಿಯೇ ಇರುತ್ತಿದ್ದ ಎಂದನು. ಅದಕ್ಕೆ ಎರಡನೇ ಪಂಡಿತನು, ಇಲ್ಲ, ಇವನು ಬಡವನಾಗಿಯೇ ಉಳಿಯಲು ಹದ್ದು ಕಾರಣವಲ್ಲ. ಉಪಯೋಗದಲ್ಲಿ ಇರುವಾಗ ಹಣ ಬೆಳೆಯುತ್ತದೆ. ಉಪಯೋಗದಲ್ಲಿ ಇಲ್ಲದಾಗ ನಿರುಪಯುಕ್ತವಾಗಿ ನಾಶವಾಗುತ್ತದೆ. ಇದು ಹಣದ ಗುಣ ಎಂದಾಗ ಮೊದಲನೆಯವನು ಸೋಲನ್ನು ಒಪ್ಪಿಕೊಂಡನು. ಕಥೆಯ ನೀತಿ: ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.